ಹಲೋ ಎಲ್ರಿಗೂ, ಎಲ್ಲರೂ ಹೇಗಿದ್ದೀರಾ? ನಾನಂತೂ ಸಖತ್ತಾಗಿದ್ದೀನಿ. ನಗ್ತಾ ಇರೋದು ನೋಡಿದ್ರೆ ಗೊತ್ತಾಗುತ್ತಲ್ವ? ಏನು ತೊಳಿತಾ ಇದ್ದೀನಿ ಅಂತ ನೋಡ್ತಾ ಇದ್ದೀರಾ? ಮೇಕೆ ಕಾಲು ತೊಳಿತಾ ಇದ್ದೀನಿ ನೋಡು. ನೋಡಿ ಎಷ್ಟೇ ಎಷ್ಟು ದಪ್ಪ ಇದೆ ಅದು. ಸಂಡೇ ಚಿಕನ್ ತಿಂದು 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 ಬೇಜಾರಾಗ್ಬಿಟ್ಟಿತ್ತು. ಮಟನ್ನು ಯುಗಾದಿ ಹಬ್ಬದಲ್ಲೂ ಮಟನ್ ಸರಿಯಾಗಿ ತಿಂದಿಲ್ಲ. ಅವಳು ಯಾರೋ 2 kg mutton ಕೊಡ್ತೀನಿ ಅಂದ್ಬಿಟ್ಟು 1 kg ಕೊಟ್ಟಿದ್ಲು. ಯಾವುದು 4-5 ಜನಕ್ಕೆ ಯಾವ್ದು ಮೂಲೆಗೂ ಸಾಲಿಲ್ಲ ಅದು. ನೋಡಿ ಕೂದಲು ಕೂಡ ಸರಿಯಾಗಿ ಕ್ಲೀನ್ ಮಾಡಿಲ್ಲ, ಆ ಥರ ಕೊಟ್ಟಿದ್ದಾನೆ. ವಾಪಸ್ ಕೊಟ್ಟು ಕಳಿಸೋಣ ಹಿಂಗೆ ಕ್ಲೀನ್ ಮಾಡೋದು ಅಂತ ತೋರ್ಸೋಕ್ಕೆ ಅಂದ್ಕೊಂಡೆ, ಬಟ್ ಎಳೆದಾಗಿತ್ತು ಮಟನ್ನು, ಚೆನ್ನಾಗಿತ್ತಲ್ಲ, ಸೊ ಕೂಲಾಗ್ಬಿಟ್ಟು ಸುಮ್ಮನೆ ಆಗಿಬಿಟ್ಟೆ. ಇಲ್ಲ ಅಂದಿದ್ದರೆ ಅಯ್ಯಪ್ಪಂಗೆ ತೊಗೊಂಡೋಗಿ ತೋರಿಸ್ತಿದ್ದೆ, ನೀಟಾಗಿ ಕ್ಲೀನ್ ಮಾಡೋಕ್ಕೆ ಬರಲ್ವಾ ಅಂತ. ಮಟನ್ ಎಳೆದಾಗಿತ್ತು. ಕಾಲು ನೋಡಿ ಎಷ್ಟೇ ಎಷ್ಟು ಪುಟಾಣಿಯಾಗಿದೆ, ಅದರಲ್ಲಿ ಬರೀ ಮೂಳೆನೇ ಐತೆ, ಮಟನ್ನೇ ಕಾಣಿಸ್ತಿರ್ಲಿಲ್ಲ. ಅಷ್ಟರಲ್ಲಿ 2 ಗಂಟೆ ಬೇರೆ ಆಗೋಗಿತ್ತು ಟೈಮು. ಬೇಗ ಬೇಗ ಅಡುಗೆ ಮಾಡೋಣ ಅಂತೇಳ್ಬಿಟ್ಟು ಎರಡು ಸೈಡಲ್ಲೂ ಒಂದೊಂದು ಕುಕ್ಕರ್ ಇಟ್ಟು, ಒಂದರಲ್ಲಿ ಸಾಂಬಾರು ಒಂದರಲ್ಲಿ ಸೂಪ್ ಮಾಡೋಣ ಅಂತ ಇಟ್ಕೊಂಡಿದ್ದೀನಿ. ಒಂದೊಂದು ಸತಿಗೆ ಒಂದೊಂದು ಯಾರ್ಯಾರು ಮಾಡ್ತಾರೆ, ಎರಡು ಒಂದೇ ಸಲ ಇಟ್ಟರೆ ಫಟಾಫಟ್ ಅಂತ ಅದರಲ್ಲೂ ಹೋಗ್ಬಿಡುತ್ತೆ, ಇದು ಆಗಿಬಿಡುತ್ತೆ ಒಂದೇ ಟೈಮ್ಗೆ ಅಂದ್ಬಿಟ್ಟು ರೆಡಿ ಮಾಡ್ಕೊತಾ ಇದ್ದೀನಿ. ಬನ್ನಿ ಇವಾಗ ಕಾಲು ಸೂಪ್ಗೆ ಏನೇನು ಹಾಕಬೇಕು ಏನೇನು ಅಂತ ನೋಡ್ಕೊಳ್ಳುವ. ಯಾರ್ಯಾರಿಗೆ ಕಾಲು ಸೂಪ್ ಇಷ್ಟ ಆಗುತ್ತೆ ಕಮೆಂಟ್ ಹಾಕಿ. ವಾರಕ್ಕೆ ಒಂದು ಸಲನಾದರೂ ತಿನ್ನಬೇಕಂತ ಆಸೆ, ಬಟ್ ಏನು ಮಾಡೋದು, ಒಂದು ವಾರ ದುಡ್ಡಿದ್ರೆ ಒಂದು ವಾರ ದುಡ್ಡಿರಲ್ಲ. ದುಡ್ಡಿದ್ದಾಗ ತರಿಸ್ಕೊಂಡು ತಿನ್ಬಿಡೋದು. ನನಗಂತೂ ತುಂಬ ಇಷ್ಟ ಆಗುತ್ತೆ. ಮಟನ್ಗಿಂತ ನನಗೆ ಸೂಪು ಮಾಡಿ ಆ ಕಾಲು ತಿನ್ನೋದೇ ಇಷ್ಟ ಆಗುತ್ತೆ. ಯಾರ್ಯಾರಿಗೆಲ್ಲ ಇಷ್ಟ ಆಗುತ್ತೆ ಕಮೆಂಟ್ ಹಾಕಿ. ಇಲ್ಲಿ ಉಪ್ಪು ಮತ್ತು ಅರಿಶಿನ ಹಾಕ್ಬಿಟ್ಟು ಮಿಕ್ಸ್ ಮಾಡಿಬಿಟ್ಟು ಅದ್ರ ಪಾಡಿಗೆ ಅದನ್ನು ಬಿಟ್ಬಿಡೋಣ. ಆಯಿಲ್ ಕಮ್ಮಿ ಹಾಕಿದ್ರೆ ಈ ಥರ ಕಚ್ಕೊತಾ ಇರುತ್ತೆ, ಆಯಿಲ್ ಜಾಸ್ತಿ ಹಾಕಿದ್ರೆ ತಿನ್ನೋಕ್ಕಾಗಲ್ಲ. ಏನು ಮಾಡೋಣ ಹೇಳಿ. ಈ ಕಡೆ ಮಟನ್ಗೂ ಸ್ವಲ್ಪ ಅರಿಶಿನ ಹಾಕ್ಕೊಂಡು ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ಇದು ನೀರೆಲ್ಲ ಹೀರ್ಕೊಳ್ಳೋಕ್ಕೆ ಬಿಟ್ಬಿಡೋಣ, ತಿರುಗಿಸ್ಬಿಟ್ಟು. ಆಮೇಲೆ ನೆಕ್ಸ್ಟು ಮೇಕೆ ಕಾಲು ಸೂಪ್ಗೆ ಮಸಾಲೆ ರೆಡಿ ಮಾಡ್ಕೊಳ್ಳೋಣ ಬನ್ನಿ. ನೀವು ಯಾವ ಥರ ಮಾಡ್ತೀರಾ ಸೂಪು ಅಂತ ಕಮೆಂಟ್ ಹಾಕಿ. ಇಲ್ಲಿ ಸೂಪ್ಗೆ ನಾನು ಬೆಳ್ಳುಳ್ಳಿ ಮತ್ತು ಮೆಣಸು, ಹಸಿಮೆಣ್ಸಿನ್ಕಾಯಿ, ಶುಂಠಿ, ಕೊತ್ತಂಬರಿ ಸೊಪ್ಪು, ಚಕ್ಕೆ ಲವಂಗ ತೊಗೊಂಡಿದ್ದೀನಿ. ಮೆಣಸು ಹಾಕಿದ್ರೇ ಚೆನ್ನಾಗಿರುತ್ತೆ ಸೂಪ್ಗೆ, ಟೇಸ್ಟ್ ಕೊಡುತ್ತೆ, ಖಾರ ಖಾರವಾಗಿರುತ್ತೆ. ನಿಮಗೆಲ್ಲ ಖಾರ ಕಮ್ಮಿ ಬೇಕಂದರೆ ಹಸಿಮೆಣ್ಸಿನ್ಕಾಯಿ ಒಂದು 2 ಹಾಕ್ಕೊಳ್ಳಿ ಸಾಕು. ಮತ್ತು ನಾನಿಲ್ಲ ಆಮೇಲೆ ಅಚ್ಚ ಖಾರದ ಪುಡಿನೂ ಹಾಕ್ತೀನಿ.
ಸ್ವಲ್ಪ ಸ್ವಲ್ಪ ಹಾಕ್ತಾಯಿದ್ದೀನಿ. ಹಂಗೆ ಖಾರವಾಗಿದ್ರೇ ಚೆನ್ನಾಗಿರುತ್ತೆ. ಈ ಧನಿಯಾ ಪುಡಿ, ಗರಂ ಮಸಾಲ, ಅಚ್ಕಾರದ ಪುಡಿ ಎಲ್ಲ ಸೇರಿಸಿ ಒಂದೇ ಸಲ ರುಬ್ಕೊಬಿಡ್ತಾಯಿದ್ದೀನಿ. ಈಸಿಯಾಗಿರುತ್ತೆ ಈ ಥರ ಒಂದೇ ಸಲ ರುಬ್ಕೊಂಬಿಟ್ಟು ಹಾಕ್ಬಿಟ್ರೆ ಫಟಾಫಟ್ ಅಂತ ಮಾಡಿಬಿಡ್ಬೋದು, ಏನು ಕಷ್ಟನೇ ಆಗಲ್ಲ. ಕಾಲು ಸೂಪ್ ಮಾಡೋದು ಇಷ್ಟು ಈಸಿಯಾಗಿ ಮಾಡ್ಕೊಬೋದು ನೋಡಿ. ಅಷ್ಟೇ, ಮುಗೀತು. ರುಬ್ಬಿಟ್ಟು ಹಾಕಿಬಿಟ್ಟು ನೀರು ನಿಮಗೆ ಎಷ್ಟು ಬೇಕೋ ಅಳತೆಯಾಗಿ ನೋಡಿಕೊಂಡು ಹಾಕ್ಕೊಳ್ಳಿ. ತೆಳುವಾಗಿದ್ರೇ ನೀರು, ಸಾರಿ, ಸೂಪು ತೆಳುವಾಗಿದ್ರೇ ಕುಡಿಯೋಕ್ಕೆ ಚೆನ್ನಾಗಿರುತ್ತೆ. ಗಟ್ಟಿಯಾಗಿದ್ದರೆ ಸಾಂಬಾರು ಥರ ಎಲ್ಲ ಚೆನ್ನಾಗಿರಲ್ಲ ಕುಡಿಯೋಕ್ಕೆ. ತೆಳುವಾಗಿದ್ದಷ್ಟು ಟೇಸ್ಟಾಗಿರುತ್ತೆ. ಅದಕ್ಕೆ ನೋಡಿಕೊಂಡು ಹಾಕ್ಕೊಳ್ಳಿ ನೀವು ನೀರು. ಮತ್ತು ಸಾಲ್ಟ್ ಹಾಕಬೇಕಾದ್ರೆ ಸ್ವಲ್ಪ ಕಮ್ಮಿ ಹಾಕ್ಕೊಳ್ಳಿ, ಯಾಕಂದರೆ ನಿಮ್ಗೆ ಟೇಸ್ಟ್ ಮಾಡಿದಾಗ ಸಾಲ್ಟು ಸ್ವಲ್ಪ ಕಡಿಮೆನೇ ಅನ್ನಿಸ್ಬೇಕು ನಿಮಗೆ. ಯಾಕಂದರೆ ಇದು ಕುಕ್ಕರಲ್ಲಿ ಇವಾಗ ನೀರು ಹೀರ್ಕೊಳ್ಳಲ್ಲ ಅಂದ್ಕೊತೀವಿ, ಬಟ್ ಇದು ತುಂಬ ಕೂಗಿಸ್ಬೇಕಲ್ವ ವಿಷಲ್ಲು. ನಾನು ಇದೊಂದು ಎಳೆ ಮಟನ್ ಆಗಿರೋದ್ರಿಂದ 8 ವಿಸಲ್ ಕೂಗಿಸ್ತಾ ಇದ್ದೀನಿ. ಬೇಯ್ಕೊಳ್ಳುತ್ತೆ, ಎಳೆದಲ್ವಾ. ಬಲ್ತಿರೋದಾದರೆ ಒಂದು 12ರಿಂದ 15 ವಿಷಿಲಾದರೂ ಬೇಕೇ ಬೇಕು ಬಲ್ತಿರೋದಾದರೆ, ಇಲ್ಲಾಂದರೆ ಬೇಯಲ್ಲ ಅದು. ಅದಕ್ಕೋಸ್ಕರ ಇವಾಗ ಚೆನ್ನಾಗಿ ಅದು ಕುದಿ ಬಂದಾಗ ಮುಚ್ಚಿಬಿಡಿ. ಉಪ್ಪು ಸ್ವಲ್ಪ ಕಮ್ಮಿ ಹಾಕ್ಕೊಂಡು ಅದು ಸುಂಡೋಗ್ಬಿಡುತ್ತೆ ಸ್ವಲ್ಪ, ಆವಾಗ ಉಪ್ಪು ಕರೆಕ್ಟಾಗುತ್ತೆ. ನಾವು ಫಸ್ಟೇ ಉಪ್ಪು ಕರೆಕ್ಟಾಗಿ ಹಾಕ್ಬಿಟ್ರೆ ನೀರೆಲ್ಲ ಸುಂಡೋದ್ಮೇಲೆ ಉಪ್ಪು ಜಾಸ್ತಿ ಆಗಿಬಿಡುತ್ತೆ. ಅದಕ್ಕೋಸ್ಕರ ನೋಡಿಕೊಂಡು ಉಪ್ಪು ಸ್ವಲ್ಪ ಕಮ್ಮಿನೇ ಹಾಕ್ಕೊಂಡು ಕೂಗಿಸ್ಕೊಳ್ಳಿ. ನೆಕ್ಸ್ಟ್ ಇಲ್ಲಿ ಮಟನ್ ಸಾಂಬಾರಿಗೆ ಮಸಾಲೆ ಎಲ್ಲ ಫ್ರೈ ಮಾಡ್ಕೊಂಡು ಹಾಕಬೇಕಲ್ಲ, ಅದಕ್ಕೋಸ್ಕರ ಇಲ್ಲಿ ರೆಡಿ ಮಾಡ್ಕೊಂಡಿದ್ದೀನಿ. ಬೆಳ್ಳುಳ್ಳಿ, ಶುಂಠಿ, ತೆಂಗಿನಕಾಯಿ, ಈರುಳ್ಳಿ, ಚಕ್ಕೆ, ಲವಂಗ, ಸ್ವಲ್ಪ ಕಡಲೆ ಹಾಕಿಬಿಟ್ಟು ಚೆನ್ನಾಗಿ ಎಣ್ಣೆ ಹಾಕ್ಬಿಟ್ಟು, ಒಂಚೂರು ಎಣ್ಣೆ ಹಾಕ್ಬಿಟ್ಟು ಫ್ರೈ ಮಾಡ್ಕೊಳ್ಳೋಣ. ಈ ಥರ ಮಾಡಿದ್ರೇ ಸಾಂಬಾರು ಚೆನ್ನಾಗಿ ಬರೋದು. ನಾರ್ಮಲಾಗಿ ಹಾಗೆ ಎಲ್ಲ ಹಸಿ ಹಸಿಯಾಗಿ ಹಾಕ್ಬಿಟ್ರೆ ಚೆನ್ನಾಗಿರಲ್ಲ ಟೇಸ್ಟು, ನಾರ್ಮಲ್ ಸಾಂಬಾರು ಥರನೇ ಬರುತ್ತೆ. ಈ ಥರ ಮಾಡಿದ್ರೆ ಚೆನ್ನಾಗಿರುತ್ತೆ. ಇಲ್ಲಿ ಸ್ವಲ್ಪ ಸ್ವಲ್ಪ ಪುದೀನ ಹಾಕ್ತಾಯಿದ್ದೀನಿ. ನಮ್ಮಮ್ಮ ಮನೇಲಿ ಪುದೀನ ಹಾಕಲ್ಲ, ಅವರಿಗೆ ಪುದೀನ ಸ್ಮೆಲ್ ಅಂದರೆ ಆಗಲ್ಲ. ಬಟ್ ನಾನಿಲ್ಲಿ ಒಂದೇ ಒಂದು ಚೂರು ಹಾಕ್ತಾಯಿದ್ದೀನಿ, ನಮ್ಮ ಅತ್ತೆ ಮನೆ ಕಡೆ ಹಾಕ್ತಾರೆ ಅಂತ. ಸೊ ಅದೆಲ್ಲ ಫ್ರೈ ಆದಮೇಲೆ ತಣ್ಣಗಾಗಕ್ಕೆ ಬಿಟ್ಟು ಮಿಕ್ಸರ್ ಜಾರ್ಗೆ ಹಾಕ್ಕೊಳ್ಳಿ. ಬಿಸಿ ಬಿಸಿಯಾಗಿ ಹಾಕ್ಕೊಬಿಡ್ಬೇಡಿ, ಮುಕ್ಕೆಲ್ಲ ಆರಿಬಿಡುತ್ತೆ. ಆಮೇಲೆ ಅದೊಂದು ಕ್ಲೀನ್ ಮಾಡ್ಕೊಂಡು ಕುತ್ಕೋಬೇಕಾಗುತ್ತೆ ನೀವು. ಸ್ವಲ್ಪ ಗಸಗಸೆ ಹಾಕ್ಕೊಂಡು ಒಂದು ಸಣ್ಣದು ಟೊಮೊಟೊ ಹಾಕ್ಕೊತಾ ಇದ್ದೀನಿ ಪುಟಾಣಿದು. ನಾನು ಎಷ್ಟೇ ಅರ್ಧ ಕೆಜಿ ಮಾಡಲಿ, 1 ಕೆಜಿ ಮಾಡಲಿ, ಮುಕ್ಕಾಲು ಕೆಜಿ ಮಾಡಲಿ, ನಾನು ಹಾಕೋದೇ ಅಷ್ಟೇ ಟೊಮೊಟೊ. ನಮ್ಮ ಮನೇಲಿ ಒಂಚೂರು ಹುಳಿ ಬಂತಂದರೆ ನನ್ನ ಗಂಡಂಗೆ ಹೋಗೋದೇ ಇಲ್ಲ ಒಳಗಡೆಗೆ. ಒಂಥರ ವಿಚಿತ್ರ ಪ್ರಾಣಿ ನನ್ನ ಗಂಡ. ಇದು ನಮ್ಮ ಅತ್ತೆ ಮನೇಲಿ ತೊಗೊಂಡು ಬಂದಿರೋದು ಸಾಂಬಾರು ಪುಡಿ. ಧನಿಯಾ ಪುಡಿ 1.5 ಸ್ಪೂನ್ ಹಾಕಿ, ಅರ್ಧ 1 ಸ್ಪೂನು ಅಚ್ಕಾರದ ಪುಡಿ ಹಾಕ್ತಾಯಿದ್ದೀನಿ. ತುಂಬ ಟೇಸ್ಟಿಯಾಗಿ ಬರುತ್ತೆ. ಅವರು ಅಂಗಡಿ ಪುಡಿಗಿಂತ ಮನೇಲಿ ಮಾಡಿರೋ ಪುಡಿನಲ್ಲೇ ಸಾಂಬಾರು ಚೆನ್ನಾಗಾಗುತ್ತೆ.
ಸಾಂಬಾರು ಅಷ್ಟೇ, ಸಾಂಬಾರು ತೆಳ್ಳಗಿದ್ರೆ ನನ್ನ ಗಂಡಂಗೆ ಇಷ್ಟ ಆಗಲ್ಲ, ಸಾಂಬಾರು ಗಟ್ಟಿಯಾಗಿದ್ದರೆ ನನಗಿಷ್ಟ ಆಗಲ್ಲ. ಯಾವ ಥರ ಮಾಡ್ಬೇಕಂತಲೇ ತಲೆ ಕೆಟ್ಟೋಗ್ಬಿಡುತ್ತೆ. ನಂಗೆ ಗಟ್ಟಿ ಇದ್ದರೆ ಸಾಂಬಾರ್ದು ಊಟ ಮಾಡೋಕ್ಕೆ ಇಷ್ಟ ಆಗಲ್ಲ. ಅವ್ರಿಗೆ ತೆಳ್ಳಗಿದ್ರೆ ಗಟ್ಟಿಗೆ ಮಾಡು ಗಟ್ಟಿಗೆ ಮಾಡು ಅಂತಾನೆ. ಅಯ್ಯೋ, ಒಬ್ಬೊಬ್ರಿಗೆ ಒಂದೊಂದು ಥರ ಮಾಡ್ಕೊಂಡು ಕುತ್ಕೋಬೇಕು. ಆಲ್ರೆಡಿ 3 ಗಂಟೆ ಆಗಿತ್ತು. ಅಡುಗೆ ಮಾಡೋಷ್ಟರಲ್ಲಿ ಇನ್ನೂ ಲೇಟ್ ಆಗುತ್ತೆ ಅಂತೇಳ್ಬಿಟ್ಟು ಕುರುಕು ತಿಂಡಿ ತಿನ್ಕೊಂಡು ಅಡುಗೆ ಮಾಡ್ತಾಯಿದ್ದೀನಿ. ಇಲ್ಲಿ ನನ್ನ ಗಂಡನ ಟೇಸ್ಟು ನನ್ನ ಟೇಸ್ಟು ಪಕ್ಕಾ ಡೆಡ್ ಆಪೋಸಿಟ್ ಇದೆ. ಇಲ್ಲಿ ಅಡುಗೆ ಮಾಡಬೇಕಾದ್ರೇ ನಾನು ಪಾತ್ರೆ ತೊಳೆದು ಇಟ್ಕೊಂಬಿಡ್ತೀನಿ. ಯಾಕಂದರೆ ಅಡುಗೆ ಮಾಡಿದ್ಮೇಲೆ ಮತ್ತೆ ಊಟ ಮಾಡಿಬಿಟ್ಟು ಮತ್ತೆ ಬಂದು ಇಲ್ಲಿ ಪಾತ್ರೆ ನೋಡಿದ್ರೆ ಅಯ್ಯೋ ಹೆಂಗೆಂಗೋ ಆಗ್ಬಿಡುತ್ತೆ. ಅದಕ್ಕೋಸ್ಕರ ಇಲ್ಲಿ ಅಡುಗೆ ಹಾಕ್ತ್ರು ಪಾಡ್ಗದು ಅಡುಗೆ ಆಗ್ತಾಯಿರುತ್ತೆ. ಅಷ್ಟರಲ್ಲಿ ನಾನು ಇಲ್ಲೆಲ್ಲ ಪಾತ್ರೆ ತೊಳೆದು ಸಿಂಕೆಲ್ಲ ಕ್ಲೀನ್ ಮಾಡ್ಕೊಂಬಿಡ್ತೀನಿ. ಆಮೇಲೆ ಊಟ ಮಾಡಿಬಿಟ್ಟು ನೆಮ್ಮದಿಯಾಗಿ ಕೂತ್ಕೋಬೋದು. ಅದಕ್ಕೋಸ್ಕರ ಎರಡೆರಡು ಟೈಮ್ ಎರಡು ಎರಡು ಕೆಲಸ ಒಂದೇ ಟೈಮಲ್ಲಿ ಮಾಡ್ಕೊಂಬಿಟ್ರೆ ನನಗೆ ಆರಾಮ್ ಅನಿಸುತ್ತೆ. ಅಷ್ಟರಲ್ಲಿ ಇಲ್ಲಿ ಸೂಪ್ ರೆಡಿಯಾಗಿತ್ತು. ಬನ್ನಿ ಟೇಸ್ಟ್ ನೋಡಿ ಹೇಗಿದೆ ಅಂತ. ಈ ಕಡೆ ಸೂಪ್ ರೆಡಿಯಾಗಿದೆ, ಆ ಕಡೆ ಸಾಂಬಾರು ರೆಡಿಯಾಗಿದೆ, ಮತ್ತು ರೈಸು ಕೂಡ ಇಟ್ಟಿದ್ದೆ ನಾನು. ಸೂಪ್ ಆದಮೇಲೆ ರೈಸ್ಗೆ ಇಟ್ಟಿದ್ದೆ, ಅನ್ನ ಕೂಡ ಆಗಿದೆ. ಮುದ್ದೆ ಮಾಡಿಲ್ಲ ಇವತ್ತು ನಾನು. ಅವ್ರು ಮುದ್ದೆ ಕೇಳಿದ್ರು, ಬಟ್ ನಾನು ಮಾಡಿಲ್ಲ. ಹೊಟ್ಟೆ ಹಸಿತಾಯಿತ್ತು, ಅನ್ನನೇ ಮಾಡಿದ್ನಲ್ಲ ಸದ್ಯಕ್ಕೆ ಅದನ್ನೇ ತಿನ್ಕೊಳ್ಳೋಣ ಅಂತ ಫಸ್ಟ್ ಸೂಪ್ ಕೊಟ್ಟೆ ಅವ್ರಿಗೆ. ಅದನ್ನು ತಿನ್ಕೊಳ್ಳಿ ಆಮೇಲೆ ಅನ್ನ ತಿನ್ನೋರಂತೆ ಅಂತ. ಈ ಕಡೆ ಸಾಂಬಾರು ಕೂಡ ರೆಡಿಯಾಗಿತ್ತು. ಸಾಂಬಾರೇನು ಅಷ್ಟೊಂದು ಗಟ್ಟಿಯಾಗಿರಲಿಲ್ಲ, ಸ್ವಲ್ಪ ತೆಳುಗೆ ಇತ್ತು. ನೋಡಿದರೆ ಅದಕ್ಕೂ ಬಡ್ಕೊಳ್ಳೋದು. ಏನು ಮಾಡೋಕ್ಕಾಗಲ್ಲ, ನಮಗೂ ಸ್ವಲ್ಪ ಟೇಸ್ಟಾಗಿ ತಿನ್ಬೇಕು ಅನ್ಸುತ್ತಲ್ವ, ನಮ್ಗೆ ಹೆಂಗೆ ಬೇಕೋ ಹಾಗೂ ಮಾಡ್ಕೋಬೇಕಲ್ವಾ, ಬರೀ ಅವ್ರ ಇಷ್ಟದಂಗೆ ಇದ್ದರೆ ಆಗುತ್ತಾ ಹೇಳಿ? ಅದಕ್ಕೆ ನಾನು ಸ್ವಲ್ಪ ತೆಳುಗೆ ಮಾಡಿದ್ದೆ ಸಾಂಬಾರು. ಸಾಂಬಾರು ಅನ್ನಕ್ಕೆ ಹಾಕಿಬಿಟ್ಟು ಇಟ್ಬಿಟ್ಟು ನಾನು ಅನ್ನ ತಣ್ಣಗಾಗಲಿ ಅಂತ ಸೂಪ್ ತಗೊಂಡು ಹೋದೆ.
ಹೆಂಗೈತೆ ಸೂಪು?
ಫಸ್ಟು ಸೂಪ್ ಕುಡಿಯೋಣ ಅಂದ್ಬಿಟ್ಟು.
ಸೂಪರ್ ಸೂಪರ್.
ಅನ್ನ ಬಿಸಿ ಬಿಸಿಯಾಗಿದ್ದರೆ ತಿನ್ನೋಕ್ಕೆ ಟೇಸ್ಟ್ ಇರೋಲ್ಲ ಮಟನ್ ಸಾಂಬಾರು ಜೊತೆ.
ಎಣ್ಣೆಗೂ ಕಾಂಬಿನೇಷನ್ ಚೆನ್ನಾಗೈತಿ.
ಅದು ಸ್ವಲ್ಪ ತಣ್ಣಗಾದ್ರೇ ಚೆನ್ನಾಗಿರೋದು. ಸೂಪು ಸಖತ್ತಾಗಿತ್ತು, ನೋಡ್ತಾಯಿದ್ದೀನಿ ಕುತ್ಕೊಂಡು.
ಕಾಲು ಸೂಪು ವಾರಕ್ಕೊಂದ್ಸತಿ ಕುಡಿದ್ರೆ ನಿಮ್ಮ ಬಾಡಲ್ಲಿ ಒಳ್ಳೆ.
ಚೆನ್ನಾಯ್ತಾ?
ನಿಜವಾಗ್ಲೂ ಸೂಪು ಚೆನ್ನಾಗಾಗಿತ್ತು.
ಸೂಪರ್. ಮೊಣ್ಕಾಲು ನೋವು ಬರಲ್ಲ.
ಚೆನ್ನಾಗಾಗಿತ್ತು ಅಂದರೆ ಒಂದೇ ಟೈಮ್ಗೆ ಎಲ್ಲ ಖಾಲಿಯಾಗೋಯ್ತು. ಎಷ್ಟು ತಂದಿತ್ತು ಗೊತ್ತಾ? ಎರಡು ಮೇಕೆದ ನಾಲ್ಕು ಕಾಲು ತಂದಿತ್ತು. ಸಾರಿ, ನಾಲ್ಕು ಕಾಲು ಅಂದರೆ ಒಂದೇ ಮೇಕೆದ. ಒಂದೇ ಟೈಮ್ಗೆ ಖಾಲಿ ಮಾಡಿಬಿಟ್ವಿ ಇಬ್ಬರು ಸೇರ್ಕೊಂಡು.
ಹೋಗ್ಬಿಡ್ತು.
ಸಾಕಾಗಿತ್ತು ಮಾತ್ರ, ಚೆನ್ನಾಗಿ ಬೆಂದಿತ್ತು, ಟೇಸ್ಟು ಚೆನ್ನಾಗಿತ್ತು.
ಹೊಡಿತೀನಿ.
ಬನ್ನಿ ಟೇಸ್ಟ್ ನೋಡಿ ಹೇಗಿದೆ ಅಂತ.
ನೀನು ಹಾಕಿ ಆತೈತಿ.
ಅದಕ್ಕೆ ಎಣ್ಣೆ ತಗೊಬಿಟ್ಟು ನೋಡು.
ನಂಗೆ ಬಾಯಿ ಮೇಲೆಲ್ಲ ಹರ್ಕೊಂಡು ಬರ್ತಾಯಿತ್ತು, ಆ ರೇಂಜಿಗೆ ತಿಂತಾಯಿದ್ದೆ, ಸೂಪರಾಗಿತ್ತು ಅಂತ.
ನಲ್ಲಿ ಮೂಳೆ ಅವಳ ಹಾಕ್ಯಂಡು ನನಗೆ ಬರೀ ಕಾಲು ಹಾಕ್ಯಾಳ.
ನಂಗೆ ಈ ಥರ ಪ್ಲೇಟಲ್ಲೇ ಸೂಪ್ ಕುಡ್ಕೊಂಬಿಡ್ಬೇಕು, ಆ ಥರ ಸ್ಪೂನಲ್ಲೆಲ್ಲ ತಿಂದರೆ ಇಷ್ಟ ಆಗಲ್ಲ.
ನಿನ್ಗೊಂದು ಹಾಕಿ ಹೋದೆ.
ಅದಕ್ಕೆ ತಟ್ಟೆಗೆ ಹಾಕ್ಕೊಂಡು ಬರ್ತೀನಿ ನಾನು. ತಟ್ಟೆನಲ್ಲೇ ಈ ಥರ ಕುಡಿದ್ರೆ ಎಷ್ಟೊಂದು ಚೆನ್ನಾಗಿ ಕುಡಿಬೋದು. ಅದಕ್ಕೋಸ್ಕರ ನಾನು ತಟ್ಟೆಯಲ್ಲೇ ಹಾಕ್ಕೊತೀನಿ ಯಾವಾಗ್ಲೂ. ಈ ಕಡೆ ಸೂಪ್ ಖಾಲಿ ಮಾಡಿ ಈ ಕಡೆ ಅನ್ನ ತೊಗೊಂಡು ಬಂದು ನೋಡಿ, ಮಟನ್ ಎಷ್ಟು ಚೆನ್ನಾಗಿ ಬೆಂದಿದೆ. ಎಳೆ ಮಟನ್ ಆಗಿರೋದು ಎಷ್ಟು ಚೆನ್ನಾಗಿ ಬೆಂದೈತೆ.
ಇದರಲ್ಲಿ ಏರುಪೇರು ಕಾಣ್ತಾ ಇಲ್ಲಿ.
ಏನು?
ಬನ್ನಿ ಊಟ ಮಾಡೋಣ.
ಮಟನಲ್ಲಿ.
ಓ, ಸುಟ್ಟು ಬಿಡ್ತು.